ಪ್ರಾರ್ಥನೆ ಮಾಡಿ ದೇವರ ವಾಕ್ಯವನ್ನ ಕೇಳಿಸಿಕೊಳ್ಳೋಣ. ನಮ್ಮನ್ನು ಬಹಳವಾಗಿ ಪ್ರೀತಿ ಮಾಡಿದ ಪರಮ ತಂದೆಯಾದ ದೇವರೇ, ಎಲ್ಲ ಸಂಗತಿಗಳಿಗಾಗಿ ನಾವು ನಿಮಗೆ ಸ್ತೋತ್ರ ಮಾಡ್ತೇವೆ. ಪರಿಶುದ್ಧಾತ್ಮನೇ, ನಾವು ನಿಮ್ಮ ಮುಂದೆ ಜೀವಿಸುತ್ತಾ ಇರುವಂಥದ್ದು ಈ ಲೋಕದ ಯಾವುದೇ ವ್ಯವಸ್ಥೆಗಳಿಗೆ ಅಲ್ಲ ಸ್ವಾಮಿ. ನಾವು ಜೀವಿಸ್ತಾ ಇರುವುದೇ ನೀನ್ ಜೀವಂತವಾಗಿದ್ದೀಯಾ, ನಿನ್ನೊಂದಿಗೆ ಜೀವಿಸಬೇಕು ಅಂತ ನಾವು ಹೊರಟಿದ್ದೇವೆ. ಪರಿಶುದ್ಧಾತ್ಮನೇ, ನಿನ್ನ ವಾಕ್ಯಗಳು ನಮ್ಮನ್ನ ಚೈತನ್ಯಪಡಿಸಲಿ, ನಿನ್ನ ವಾಕ್ಯಗಳು ನಮ್ಮನ್ನ ಬಲಪಡಿಸಲಿ, ನಿನ್ನ ವಾಕ್ಯಗಳು ನಮಗೆ ಆದರಣೆಯಾಗಲಿ. ಕೃಪೆ ತೋರು, ದಯೆ ತೋರು, ಪರಿಶುದ್ಧಾತ್ಮ ತುಂಬಿಸು. ನಿನ್ನ ಹಸ್ತಕ್ಕೆ ಒಪ್ಪಿಸಿಕೊಡ್ತೇವೆ. ಆದಿಯು ಅಂತ್ಯವಿದ್ದು ನಡೆಸು. ಕೃಪೆ ತೋರು. ಯೇಸುವಿನ ಹೆಸರಿನಲ್ಲಿ ಬೇಡ್ಕೊಳ್ತೇವೆ ಸ್ವಾಮಿ, ಆಮೆನ್. ಎಲ್ರಿಗೂ ಮದರ್ಸ್ ಡೇ ಶುಭಾಶಯಗಳು. Happy Mother's Day. ತಾಯಂದ್ರ ದಿನದ ಶುಭಾಶಯಗಳನ್ನ ನಿಮ್ಮೆಲ್ಲರಿಗೂ ತಿಳಿಸ್ತೇನೆ. ದೇವರ ವಾಕ್ಯಕ್ಕೆ ನಾವು ಹೋಗೋಣ. ಈ ದಿನ ನಾನು ದೇವರ ಸಮ್ಮುಖದಲ್ಲಿ ಧ್ಯಾನ ಮಾಡ್ತಿರುವಾಗ ಕೀರ್ತನೆ ಒಂದನೇ ಕೀರ್ತನೆಯನ್ನ ನಾನು ಓದುವಾಗ ನನಗೆ ಕೆಲವು ಸತ್ಯಾಂಶಗಳು ಹೊರಬಿದ್ದವು. ಕೆಲವು ಸತ್ಯತೆಗಳನ್ನ ನಾನು ಅರ್ಥಕೊಂಡೆ. ಹಾಲೆಲೂಯ. ಪ್ರಿಯ ದೇವರ ಮಕ್ಕಳೇ, ಪರಾತ್ಪರನು ಸರ್ವಶಕ್ತನಾಗಿರುವಂತ ಆ ದೇವರು, ನಿತ್ಯ ಸ್ವರೂಪನಾಗಿರುವಂತ ದೇವರು, ಮಹಾಮಹಿಮೆಯಲ್ಲಿ ಕೂಡಿರುವಂತ ದೇವರು, ನಮ್ಮನ್ನು ನಿಮ್ಮನ್ನು ನಿತ್ಯ ಜೀವಕ್ಕೆ ಕರೆದಿರುವಂತ ಅಪ್ರಮೇಯವಾದ ದೇವರು, ತನ್ನ ವಾಕ್ಯಗಳ ಮೂಲಕ ನಮ್ಮೊಟ್ಟಿಗೆ ಮಾತನಾಡುವಂತ ದೇವರು, ತನ್ನ ವಾಕ್ಯಗಳ ಮೂಲಕವಾಗಿ ನಮ್ಮನ್ನ ಬಲಪಡಿಸುವಂತ ದೇವರು, ತನ್ನ ವಾಕ್ಯಗಳ ಮೂಲಕವಾಗಿ ನಮ್ಮನ್ನ ಚೈತನ್ಯಪಡಿಸುವಂತ ದೇವರು. ಎಂತ ಅದ್ಭುತವಾದ ದೇವರು ಆತನು. ಆತನು ಮಾತನಾಡುವಾಗ ಚೈತನ್ಯ, ಆತನು ಮಾತನಾಡುವಾಗ ಸಂತೋಷ, ಆತನು ಮಾತನಾಡುವಾಗ ನೆಮ್ಮದಿ, ಆತನು ಮಾತನಾಡುವಾಗ ಜಯ. ಹಲ್ಲೆಲೂಯ. ಪ್ರಿಯ ದೇವರ ಮಕ್ಕಳೇ, ಒಂದನೇ ಕೀರ್ತನೆಯನ್ನ ನಾವು ಧ್ಯಾನ ಮಾಡೋಣ. ಕೀರ್ತನೆಗಳು ಬಹಳ ಪ್ರಾಮುಖ್ಯ. ಕೀರ್ತನೆಗಳು ನೂರ ಐವತ್ತು ಕೀರ್ತನೆಗಳು ಸತ್ಯವೇದದಲ್ಲಿ ಬರೆಯಲ್ಪಟ್ಟಿದೆ. ದೇವರನ್ನ ಆರಾಧಿಸುವುದಕ್ಕಾಗಿ ಕೀರ್ತನೆಗಳು. ಈ ನೂರ ಐವತ್ತು ಕೀರ್ತನೆಗಳನ್ನ ನಾವು ಓದುವಾಗ ದೇವರನ್ನ ಹೇಗೆ ಸ್ತುತಿಸಬೇಕೆಂಬುದಾಗಿ ಕಲಿತೇವೆ, ದೇವರನ್ನ ಹೇಗೆ ಆರಾಧಿಸಬೇಕೆಂಬುದಾಗಿ ಕಲಿತೇವೆ. ದೇವರು ನಮಗೆ ಸರ್ವ ಆಶೀರ್ವಾದಗಳು ಕೊಡುವಾಗ, ದೇವರು ನಮಗೆ ಸರ್ವೈಶ್ವರ್ಯವನ್ನು ಕೊಡುವಾಗ, ದೇವರು ನಮಗೆ ಅದ್ಭುತಗಳು ಮಾಡುವಾಗ, ದೇವರು ನಮಗೆ ಮಹತ್ಕಾರ್ಯಗಳು ಮಾಡುವಾಗ ಹೇಗೆ ದೇವರಿಗೆ ಕೃತಜ್ಞತೆ ಸಲ್ಲಿಸಬೇಕು, ದೇವರಿಗೆ ಹೇಗೆ ಸ್ತೋತ್ರಗಳನ್ನು ಸಲ್ಲಿಸಬೇಕು, ದೇವರನ್ನ ಹೇಗೆ ಘನಪಡಿಸಬೇಕೆಂಬುದಾಗಿ ಈ ನೂರೈವತ್ತು ಕೀರ್ತನೆಗಳಲ್ಲಿ ಬರೆದಿದೆ. ಮಾತ್ರವಲ್ಲದೆ ಶ್ರಮೆಗಳು ಸಂಕಟಗಳು ಬರುವಾಗ, ಸಂದಿಗ್ಧ ಪರಿಸ್ಥಿತಿಯಲ್ಲಿರುವಾಗ ದೇವರನ್ನ ಹೇಗೆ ಪ್ರಾರ್ಥಿಸಬೇಕೆಂಬುದಾಗಿ ಕೂಡ ಕಲಿಸಿಕೊಡುವಂಥದ್ದೇ ಕೀರ್ತನೆಗಳು.
ಪ್ರಿಯ ದೇವರ ಮಕ್ಕಳೇ, ಇಂಥ ಕೀರ್ತನೆಗಳಲ್ಲಿ ನಾವು ಒಂದೇ ಕೀರ್ತನೆ ನೋಡುವಾಗ ಬಹಳ ಅದ್ಭುತವಾದಂತಹ ಒಂದು ಸಂಗತಿಯನ್ನ ಬರೆದಿದೆ. ಬಹಳ ಅತಿಶಯವಾದಂತಹ ಸಂಗತಿಗಳು ಈ ಒಂದನೇ ಕೀರ್ತನೆಯಲ್ಲಿ ಬರೆದಿದೆ. ಆರಂಭದಲ್ಲಿಯೇ ಒಂದು ಅದ್ಭುತವಾದಂತ ಅಸ್ತಿವಾರದ ಕೀರ್ತನೆ ಇದು. ಈ ಕೀರ್ತನೆಗಳೆಲ್ಲ ನಾನು ಕಂಡ ಹಾಗೆ ಮೊಟ್ಟ ಮೊದಲು ಬರೆದಿರುವಂತಹ ಈ ಕೀರ್ತನೆ ನಮ್ಮ ಜೀವಿತದ ಅಸ್ತಿವಾರವಾಗಬೇಕು, ನಮ್ಮ ಬದುಕುಗಳಿಗೆ ಒಂದು ಆಶಾದಾಯಕವಾಗಬೇಕು. ಎಸ್, ನಾನು ಈ ವಾಕ್ಯಾನುಸಾರವಾಗಿ ಜೀವಿಸಬೇಕನ್ನುವಂತ ಒಂದು ಆಲೋಚನೆ ನಮ್ಮೊಳಗಡೆ ಬರಬೇಕು. ಜೀವನದಲ್ಲಿ ಸುಖ ಸಮಾಧಾನ ಕಾಣಬೇಕಾ? ಜೀವಿತದಲ್ಲಿ ಆಶೀರ್ವಾದಗಳನ್ನ ಕಾಣಬೇಕಾ? ಜೀವನದಲ್ಲಿ ಸಂತೋಷ ಕಾಣಬೇಕಾ? ಜೀವನದಲ್ಲಿ ಐಶ್ವರ್ಯವಂತರಾಗಿ ಈ ಸಮಾಜದಲ್ಲಿ ಉತ್ತಮ ವ್ಯಕ್ತಿಗಳಾಗಿ ಬದುಕಬೇಕಾ? ದಿನನಿತ್ಯದ ಜೀವಿತದಲ್ಲಿ ಒಂದು ಅದ್ಭುತವಾದಂತ ಬದುಕನ್ನ ಬದುಕಬೇಕಾದ್ರೆ ನಮಗೆ ಕೆಲವು ಸೂತ್ರಗಳನ್ನ ಇಲ್ಲಿ ಕೊಡಲ್ಪಟ್ಟಿದೆ. ಇದನ್ನು ಅನುಸರಿಸುವಂತ ವ್ಯಕ್ತಿ ಆಶೀರ್ವದಿಸಲ್ಪಟ್ಟಂತ ವ್ಯಕ್ತಿ. ಇದನ್ನು ಅನುಸರಿಸುವಂತ ವ್ಯಕ್ತಿ ಅದ್ಭುತವಾದಂತ ವ್ಯಕ್ತಿ. ಅವನಲ್ಲಿ ಸಂತೋಷ ಇರುತ್ತೆ. ಎಷ್ಟೋ ಸಾರಿ ಮನುಷ್ಯನು ಸಂತೋಷಕ್ಕೋಸ್ಕರವಾಗಿ ಅನೇಕ ಕಾರ್ಯಗಳನ್ನ ಮಾಡ್ತಾನೆ. ತನ್ನ ಆನಂದಕ್ಕೋಸ್ಕರವಾಗಿ, ತಾನು ಸಂತೋಷವಾಗಿರುವುದಕ್ಕೋಸ್ಕರವಾಗಿ ಅನೇಕ ಸಂಗತಿಗಳನ್ನ ಮಾಡ್ತಾನೆ. ಕೆಲವರು ಕುಡುಕತನವನ್ನ ಆರಿಸಿಕೊಳ್ತಾರೆ, ಕೆಲವರು ಅನೇಕ ವ್ಯಸನಿಗಳಾಗಿ ಅನೇಕ ಮಾದಕ ವಸ್ತುಗಳಿಗೆ ತಮ್ಮನ್ನ ಒಪ್ಪಿಸಿಕೊಡ್ತಾರೆ, ಕೆಲವರು ಫಿಲಂಗಳಿಗೆ ಒಪ್ಪಿಸಿಕೊಡ್ತಾರೆ, ಅನೇಕ ಕಾರ್ಯಗಳಿಗೆ ತಮ್ಮನ್ನ ಒಪ್ಪಿಸಿಕೊಡ್ತಾರೆ ತಮ್ಮ ಸಂತೋಷಕ್ಕಾಗಿ. ಕೆಲವರು ತಮ್ಮ ಆನಂದಕ್ಕಾಗಿ, ತಮ್ಮ ಮನಸ್ಸಿಗಾಗಿ ಕೆಲವರು ಪಾನ್ಪರಾಗ್ಗೆ ಮೊರೆ ಹೋಗ್ತಾರೆ, ಕೆಲವರು ಸಿಗರೇಟ್ಗಳಿಗೆ ಮೊರೆ ಹೋಗ್ತಾರೆ, ಕೆಲವು ಕುಡುಕತನಕ್ಕೆ ಮೊರೆ ಹೋಗ್ತಾರೆ. ಒಬ್ಬೊಬ್ಬರು ಒಂದೊಂದು ವಿಧಾನಕ್ಕೆ ಮೊರೆ ಹೋಗ್ತಾರೆ. ಬಟ್ ಜೀವನದಲ್ಲಿ ಸಂತೋಷ, ಜೀವನದಲ್ಲಿ ಆನಂದ, ಜೀವನದಲ್ಲಿ ಆಶೀರ್ವಾದ, ಜೀವನದಲ್ಲಿ ಐಶ್ವರ್ಯ, ಜೀವನದಲ್ಲಿ ಅದ್ಭುತ, ಜೀವನದಲ್ಲಿ ಮಹತ್ತಾದ ಬದುಕನ್ನ ಬದುಕಬೇಕಾದ್ರೆ ಕೆಲವು ಸೂತ್ರಗಳು ಈ ಕೀರ್ತನೆಯಲ್ಲಿ ಬರೆಯಲ್ಪಟ್ಟಿದೆ. ಅದನ್ನು ಅನುಸರಿಸಬೇಕು. ನಿನ್ ಜೀವಿತದಲ್ಲಿ ಆ ಸಂತೋಷ, ಆ ಸಮಾಧಾನ, ಆ ನೆಮ್ಮದಿ, ಆ ಆರೋಗ್ಯ, ಏನೇ what ever it may be, ಆರೋಗ್ಯಕ್ಕೋಸ್ಕರವಾಗಿ ಇದೆಲ್ಲ ಒಂದೇ ಕಾರಣದಲ್ಲಿ ಅಡಕವಾಗಿದೆ ಈ ಕೀರ್ತನೆ, ಈ ಒಂದನೇ ಕೀರ್ತನೆ. ಈ ಒಂದನೇ ಕೀರ್ತನೆಯನ್ನ ಬಹಳ ಗಮನ ಇಟ್ಟು ನಾವು ಕೇಳಿಸ್ಕೊಳ್ಬೇಕು. ಎಲ್ರಿಗೂ ಬಾಯ್ಪಾಠ ಇರುವಂತದ್ದು, ಎಲ್ರಿಗೂ ಗೊತ್ತಿರುವಂತದ್ದು. ಏನ್ ಕೀರ್ತನೆಯಲ್ಲಿ ಬಂದಿದೆ? ಒಂದನೇ ಅಧ್ಯಾಯದಿಂದ ಮೂರನೇ ಎರಡು ಒಂದು ಮತ್ತು ಎರಡನೇ ವಚನ ನಾವು ನೋಡುವಾಗ, ಯಾವನು ದುಷ್ಟರ ಆಲೋಚನೆಯಂತೆ ನಡೆಯದೆ, ಪಾಪಾತ್ಮರ ಮಾರ್ಗದಲ್ಲಿ ನಿಂತುಕೊಳ್ಳದೆ, ಧರ್ಮ ನಿಂದಕರೊಡನೆ ಕೂತುಕೊಳ್ಳದೆ.
ಒಂದು ಅದ್ಭುತವಾದಂತ ಸಂದೇಶ ನಮಗೆ ಇದರಲ್ಲಿ ಅಡಕವಾಗಿದೆ. ಸದಾಕಾಲ ಆನಂದವಾಗಿ ಬದುಕಬೇಕಾ? ಸದಾಕಾಲ ಆಶೀರ್ವಾದಕರವಾಗಿ ಬದುಕಬೇಕಾ? ಸದಾಕಾಲ ನೆಮ್ಮದಿಯಲ್ಲಿ ಜೀವಿಸಬೇಕಾ? ಸದಾಕಾಲ ದೇವರ ಆಶೀರ್ವಾದದಲ್ಲಿ ಬದುಕಬೇಕಾ? ಸದಾಕಾಲ ದೇವರ ಮಹಿಮೆಯಲ್ಲಿ ಬದುಕಬೇಕಾ? ನಿನ್ನ ಜೀವಿತದಲ್ಲಿ ಈ ಮೂರು ಸಂಗತಿಗಳು ನಿನ್ನ ಅಸ್ತಿವಾರವಾಗಲಿ. ಈ ಮೂರು ಕಾರ್ಯಗಳು ನಿನ್ನ ಜೀವಿತದಲ್ಲಿ ನೀನು ಮೆಟ್ಟಲುಗಳಾಗಿ ಇಟ್ಟುಕೊಳ್ಬೇಕು. ಏನು ಅಂತಂದ್ರೆ, ದುಷ್ಟರ ಆಲೋಚನೆ, ಪಾಪಾತ್ಮರ ಮಾರ್ಗ, ಧರ್ಮ ನಿಂದಕರೊಡನೆ ಕೂತ್ಕೊಳ್ಳಬಾರದು. Don't walk, don't stand and don't sit. Don't walk, don't stand and don't sit. ಈ ಮೂರು ನಿನ್ನೊಳಗಡೆ ಇದ್ರೆ ನಿನ್ ಜೀವಿತದಲ್ಲಿ ಅದ್ಭುತವಾದ ಜೀವನವನ್ನು ಜೀವಿಸಬಹುದು, ಆಶೀರ್ವಾದಕರವಾದ ಜೀವನವನ್ನು ಜೀವಿಸಬಹುದು, ಮಹಿಮೆಯುಳ್ಳ ಜೀವನವನ್ನ ಜೀವಿಸಬಹುದು, ಅತಿ ಶ್ರೇಷ್ಠವಾದ ಜೀವಿತವನ್ನ ಜೀವಿಸಬಹುದು. ಎತ್ತಿ ಆಚರಿಸ್ತಾರೆ, ಅಲ್ಲಿಂದ ಕಳಿಸಿ. ಆ ಮಗುನ್ ಕರ್ಕೊಂಡು ನಿನ್ ಜೀವಿತದಲ್ಲಿ ಅಲ್ಲಿ ಯಾರಾದ್ರೂ ವಿಶ್ವಾಸಿಗಳ ಪಕ್ಕದಲ್ಲಿ ಕೂರಿಸ್ಕೊಳ್ಳಿ ಆ ಮಕ್ಕಳನ್ನ. ತೀಟ ಮಾಡಿದ್ರೆ ಪ್ರಮೋದ್ ಅವ್ರನ್ನೆತ್ತಿ ಆಚೆ ಬಿಸಾಕಪ್ಪ. ನೇತ್ರ ಸ್ವಲ್ಪ ನೋಡಮ್ಮ, ಇಲ್ಲಿ ವಾಕ್ಯ ಕೊಡಕ್ ಆಗ್ತಾ ಇಲ್ಲ ನೇತ್ರ. ದಿನನಿತ್ಯದ ಜೀವಿತದಲ್ಲಿ ಅದ್ಭುತವಾದಂತ ಜೀವಿತ ನಾವು ಜೀವಿಸಬೇಕಾದ್ರೆ, ಮಹತ್ತಾದಂತ ಬದುಕನ್ನು ನಾವು ಜೀವಿಸಬೇಕಾದ್ರೆ ಮೂರು ಕಾರ್ಯಗಳು ಬಹಳ ಪ್ರಾಮುಖ್ಯ, ಮೂರು ಸಂಗತಿಗಳು ಬಹಳ ಪ್ರಾಮುಖ್ಯ. ಮೊದಲನೇದಾಗಿ, don't walk, don't stand, don't sit. These three things very important to life. ನಮ್ಮ ಜೀವಿತಕ್ಕೆ ಈ ಮೂರು ಕಾರ್ಯಗಳು ಬಹಳ ಪ್ರಾಮುಖ್ಯ. ಯಾಕೆ ಎಷ್ಟೋ ಕ್ರೈಸ್ತರು ಇವತ್ತಿನ ದಿನ ದೇವರ ಮಕ್ಕಳಾಗಿ ಬರ್ತಕ್ಕಂಥವ್ರು ಯಾಕೆ ಉನ್ನತ ಅಧಿಕಾರಿಗಳಾಗಿ ಬದುಕಕ್ಕಾಗ್ತಾ ಇಲ್ಲ, ಉನ್ನತ ಮಟ್ಟದಲ್ಲಿ ಜೀವಿಸೋದಕ್ಕಾಗ್ತಾ ಇಲ್ಲ, ಉನ್ನತ ಕಾರ್ಯಗಳಲ್ಲಿ ಬದುಕಕ್ಕಾಗ್ತಾ ಇಲ್ಲ? ಕಾರಣ ಏನಂತಂದ್ರೆ, ನಾವು ದುಷ್ಟರ ಆಲೋಚನೆಯಂತೆ ನಡೆದು, ಪಾಪಾತ್ಮರ ಮಾರ್ಗದಲ್ಲಿ ನಿಂತು, ಧರ್ಮ ನಿಂದಕರೊಡನೆ ಕೂತ್ಕೊಂಡ್ಬಿಡ್ತೇವೆ. ಆದುದರಿಂದ ನಾವು ಆಶೀರ್ವಾದಕರವಾಗಿಲ್ಲ, ನಾವು ದೇವರನ್ನ ಸ್ತುತಿಸಲಿಕ್ಕೆ ಆಗ್ತಾ ಇಲ್ಲ, ದೇವರ ಮಹಿಮೆಯನ್ನ ಕಾಣ್ಲಿಕ್ಕೆ ಆಗ್ತಾ ಇಲ್ಲ, ದೇವರ ಮಹಿಮ ಕೃತ್ಯಗಳನ್ನ ಕಾಣ್ಲಿಕ್ಕೆ ಆಗ್ತಾ ಇಲ್ಲ. ದುಷ್ಟರ ಆಲೋಚನೆ. ಇಂಗ್ಲಿಷ್ ನಲ್ಲಿ ಬರ್ದಿದೆ, ಬ್ಲೆಸ್ಡ್ is the man, ಆಶೀರ್ವದಿಸಲ್ಪಟ್ಟಂತ ವ್ಯಕ್ತಿ.
ಆಶೀರ್ವದಿಸಲ್ಪಟ್ಟಂತ ವ್ಯಕ್ತಿ, ಸಂತೋಷದಿಂದ ಕೂಡಿದಂತ ವ್ಯಕ್ತಿ ಯಾರು? ಆಶೀರ್ವದಿಸಲ್ಪಟ್ಟಂತ ಮನುಷ್ಯ ಯಾರು? ಯಾರು ಅಂತಂದ್ರೆ ಯಾರು ದುಷ್ಟರ ಮಾರ್ಗದಲ್ಲಿ ನಡೆಯದೆ. ಹಾಗಾದ್ರೆ ನೀವು ಕೇಳ್ಬೋದು, ಪಾಸ್ಟರ್, ನಾವು ದೇವರನ್ನು ಪ್ರೀತಿಸ್ತಾ ಇದ್ದೀವಿ, ದೇವರನ್ನ ಆರಾಧಿಸ್ತಾ ಇದ್ದೀವಿ, ದೇವರನ್ನ ಸ್ತುತಿಸ್ತಾ ಇದ್ದೀವಿ, ನಾವ್ ಹೆಂಗೆ ದುಷ್ಟ ಮಾರ್ಗದಲ್ಲಿ ನಡೀತೇವೆ, ಹೇಗೆ ನಾವು ನಡ್ಕೊಂಡು ಹೋಗ್ತೇವೆ? ಪ್ರಿಯ ದೇವರ ಮಕ್ಕಳಲ್ಲಿ ಬಂದಿದೆ, ದುಷ್ಟರ ಆಲೋಚನೆಯಂತೆ ನಡೆಯದೆ. ದೇವ ಜನರಾಗಿರ್ತಕ್ಕಂಥ ನಾವು ಎಷ್ಟೋ ಸಾರಿ ನಮ್ಮ ಆಲೋಚನೆಗಳು, ನಾವು ನಡೆಯುವಂತ ಮಾರ್ಗ, ನಮ್ಮ ಆಲೋಚನೆಗಳು ಯಾವ ರೀತಿ ಇದೆ ಅನ್ನೋದನ್ನ ಯೋಚನೆ ಮಾಡಬೇಕು. ಕೆಲವು ಸಾರಿ ತಪ್ಪಾದ ನಿರ್ಧಾರಗಳು ತೆಗೆದುಕೊಂಡು ತಪ್ಪಾದ ಹೆಜ್ಜೆಯನ್ನು ಇಡ್ತೇವೆ. ನಿನಗೆ ಗೊತ್ತಿರಬೇಕು ನೀನೇನು ಆಲೋಚನೆ ಪ್ರಕಾರವಾಗಿ ನಡೀತಾ ಇದೀಯಾ. ಕೆಲವು ಸಾರಿ ಜನರು ತಪ್ಪಾದ ಮಾರ್ಗದಲ್ಲಿ ನಡೆಯುವುದಕ್ಕೆ ಪ್ರೇರೇಪಿಸಿದಾಗ ನೀನ್ ಯಾವ ಮಾರ್ಗದಲ್ಲಿ ಹೋಗ್ತೀಯ ಅನ್ನೋದು ಬಹಳ ಪ್ರಾಮುಖ್ಯ. ರೀಸೆಂಟ್ ಆಗಿ ನಾನೊಂದು ಪ್ರಸಂಗವನ್ನ ನನ್ನ ಯೂಟ್ಯೂಬ್ ನಲ್ಲಿ ಅಪ್ಲೋಡ್ ಮಾಡ್ತಾ ಇದ್ದೆ. ಯೋಸೇಫನಿಗೆ ಅಣ್ಣಂದಿರು ದುರಾಲೋಚನೆ ಮಾಡಿಕೊಂಡು ಗುಂಡಿಯನ್ನು ತೋರಿಸಿದ್ರು. ಆದ್ರೆ ದೇವರು ಯೋಸೇಫನ್ನು ತೆಗೆದುಕೊಂಡು ಹೋಗಿ ಸಿಂಹಾಸನದ ಮೇಲೆ ಕುಳ್ಳಿರಿಸಿದಾಗ ಅಣ್ಣಂದಿರು ಯೋಸೇಫನ ಮುಂದೆ ಬಂದು ಅಡ್ಡ ಬಿದ್ದಾಗ ಅಣ್ಣಂದಿರಿಗೆ ಜ್ಞಾಪಕ ಬಂದಿದ್ದು ಮುಂದೆ ಇದ್ದ ಯೋಸೇಫನಲ್ಲ, ಅವರು ಹಿಂದೆ ಹಾಕಲ್ಪಟ್ಟಂತ ಗುಂಡಿ, ಅವರು ತೋಡಿದಂತ ಗುಂಡಿ ಅವರ ಆಲೋಚನೆಗೆ ಬಂತು. ಪ್ರಿಯ ದೇವರ ಮಕ್ಕಳೇ, ನಿಮ್ ಜೀವಿತದಲ್ಲಿ ಕೂಡ ನಿಮ್ಮ ಬದುಕಿನಲ್ಲಿ ಕೂಡ ಯಾರ ಆಲೋಚನೆಯಂತೆ ನಡೀತೀಯ? ದೇವರು ಪ್ರತಿದಿನ ನಿನಗೆ ಹೇಳ್ತಾ ಇದ್ದಾರೆ, ನೀನು ದುಷ್ಟರ ಆಲೋಚನೆಯಂತೆ ನಡಿಬಾರ್ದು. ಅಂದ್ರೆ ದುಷ್ಟರು ಅಂದ್ರೆ ಯಾರು? ದೇವರೊಂದಿಗೆ ನಡೆಯದೇ ಇರುವಂತ ಕ್ರೈಸ್ತ. ನಾನು ಅನ್ಯ ಜನರ ಬಗ್ಗೆ ಮಾತನಾಡ್ತಾ ಇಲ್ಲ. ಅನ್ಯ ಜನರ ಜೊತೆ ಜಾಸ್ತಿ ಯಾರು ಬಳಕೆ ಆಗಲ್ಲ, ಅನ್ಯ ಜನರ ಜೊತೆ ಯಾರು ಜಾಸ್ತಿ ನಡೆಯೋದಿಲ್ಲ. ಬಟ್ ನಾನು ಮಾತನಾಡ್ತಾ ಇರೋದು ದೇವ ಮಕ್ಕಳೆನಿಸಿಕೊಂಡವರು ದುರ್ಮಾರ್ಗದಲ್ಲಿ ನಡೆಯುತ್ತಾ, ದುಷ್ಟ ಮಾರ್ಗದಲ್ಲಿ ನಡೆಯುತ್ತಾ, ದೇವರ ಪ್ರ-, ಪ್ರಸನ್ನತೆ ಇಲ್ಲದೆ, ದೇವರ ಮಹಿಮೆ ಇಲ್ಲದೆ, ದೇವರ ಸಾನ್ನಿಧ್ಯವಿಲ್ಲದೆ ಜೀವಿಸುತ್ತಿರುವಂತವರೇ ದುಷ್ಟ ಮಾರ್ಗದಲ್ಲಿ ನಡೆಯುವಂತವರು. ಆ ದುಷ್ಟ ಮಾರ್ಗವನ್ನ ಅನುಸರಿಸದೆ ಆ ಮಾರ್ಗದಲ್ಲಿ ನಡಿಬಾರದು. ಅಹಿತೋಫೇಲನು ಅಬ್ಷಾಲೋಮನಿಗೆ ಆಲೋಚನೆ ಕೊಡ್ತಾನೆ. ಅಹಿತೋಫೇಲನು ಯಾರು? ದೇವರ ಮಗ. ಅಹಿತೋಫೇಲನು ಯಾರು? ದಾವೀದನ ಸಂಬಂಧಿ, ಒಬ್ಬ ಯಹೂದಿ, ಒಬ್ಬ ಇಸ್ರಾಯೇಲನು. ಬಟ್ ಅಬ್ಷಾಲೋಮನಿಗೆ ದುಷ್ಟ ಆಲೋಚನೆಯನ್ನು ಕೊಟ್ಟ. ಪ್ರಿಯ ಸಹೋದರ ಸಹೋದರಿ, ಇವತ್ತು ನೀನು ನಿನ್ ಗಂಡನಿಗೆ ದುಷ್ಟ ಆಲೋಚನೆ ಕೊಡ್ತಾ ಇದೀಯಾ, ಒಳ್ಳೆ ಆಲೋಚನೆ ಕೊಡ್ತಾ ಇದೀಯಾ? ಸಹೋದರ, ನಿನ್ನ ಹೆಂಡತಿ ಕೊಡುವಂತ ದುಷ್ಟ ಆಲೋಚನೆ ಪ್ರಕಾರ ನೀನ್ ನಡೀತಾ ಇದೀಯಾ, ಇಲ್ಲ ದೇವರ ಆಲೋಚನೆ ಪ್ರಕಾರ ನಡೀತಾ ಇದೀಯಾ? ಕುಟುಂಬಗಳ ಬಗ್ಗೆ ಮಕ್ಕಳ ಬಗ್ಗೆ, ಕೆಲಸಗಳ ಬಗ್ಗೆ ಯಾರ ಆಲೋಚನೆ ಪ್ರಕಾರ ನೀನು ನಡೀತಾ ಇದೆಯಾ? ದುಷ್ಟರ ಆಲೋಚನೆಯಂತೆ ನಡೆಯದೆ. You should not walk according to ungodly. ದೇವರ್ ಇಲ್ಲದೆ ಜೀವಿಸ್ತಾ ಇರುವಂತ ವ್ಯಕ್ತಿಗಳ ಆಲೋಚನೆ ಪ್ರಕಾರ ನೀನ್ ನಡಿಬಾರ್ದು. ಯಾವಾಗ ನೀನ್ ನಡೆಯೋದಿಲ್ವೋ, ಮುಂದೆ ನಾನು ಹೇಳ್ತೇನೆ ನೀನ್ ಯಾವುದ್ರಲ್ಲಿ ನಡಿಬೇಕು. ಪ್ರಿಯ ದೇವ ಜನರೇ, ನಮ್ಮಲ್ಲಿ ಈ ದಿನಗಳಲ್ಲಿ ನಮ್ಮನ್ನ ನಾವು ಪ್ರಶ್ನೆ ಮಾಡಿಕೊಳ್ಳುವ, ನಾನು ಯಾರ ಆಲೋಚನೆ ಪ್ರಕಾರ ನಡೀತಾ ಇದ್ದೇನೆ? ಯೆರೆಮೀಯನು ಬರೆದ ಪತ್ರಿಕೆಯಲ್ಲಿ ಈ ರೀತಿ ಬಂದಿದೆ, ದೇವರ ಆಲೋಚನಾ ಸಭೆಯಲ್ಲಿ ನಿಂತು ಕೇಳಿಸಿಕೊಳ್ಳುವುದು ಯಾರು? ನೀನ್ ನಿಲ್ಬೇಕಾಗಿದ್ದು ದುಷ್ಟರ ಆಲೋಚನೆ ಪ್ರಕಾರ ನಡಿಬಾರದು, ದೇವರ ಆಲೋಚನೆ ಪ್ರಕಾರ ನಡಿಬೇಕು. ದೇವರ ಸಮ್ಮುಖದಲ್ಲಿ ದೇವರ ಆಲೋಚನೆ ಪ್ರಕಾರ ನೀನು ನಡೆದಾಗ ನೀನು ಆಶೀರ್ವದಿಸಲ್ಪಟ್ಟಂತ ವ್ಯಕ್ತಿ. ದುಷ್ಟರ ಆಲೋಚನೆಯಂತೆ ನಡೆಯದೆ, ಪಾಪಾತ್ಮರ ಮಾರ್ಗದಲ್ಲಿ ನಿಂತುಕೊಳ್ಳದೆ. Don't stand with sinners. ಪಾಪಿಷ್ಟರ ಸಂಗಡ ನಿಂತ್ಕೊಳ್ಬೇಡ. ಎಷ್ಟೋ ಸಾರಿ ನಾವು ಪಾಪಿಷ್ಟರ ಸಂಗಡ ನಿಂತ್ಕೊಂಡ್ಬಿಡ್ತೇವೆ. ಏನಿದರ ಅರ್ಥ? ಅನ್ಯ ಜನರು ಪಾಪಿಗಳಾಗಿ ನಡೆಯುವಾಗ ಅವ್ರ ಜೊತೆ ನಿಂತ್ಕೊಳ್ಬೇಡ ಅಂತ ಬರ್ದಿಲ್ಲ. ಬೈಬಲ್ ಬರ್ದಿರುವಂತದ್ದು ನಮಗೆ, ನಾವು ಪಾಪಿಷ್ಟರ ಸಂಗಡ ನಿಂತ್ಕೊಳ್ಬಾರ್ದು. ಅಂದ್ರೆ ಯಾರು ದೇವರ ವಾಕ್ಯಕ್ಕೆ ವಿರುದ್ಧವಾಗಿ ನಡೀತಾರೋ, ದೇವರ ವಾಕ್ಯಕ್ಕೆ ವಿರುದ್ಧವಾಗಿ ಜೀವಿಸ್ತಾರೋ ಅಂತವರ ಸಂಗಡ ನಿಂತ್ಕೊಳ್ಬೇಡ. Don't stand with sinners. ಪಾಪ ಅಂದ್ರೆ ಏನು? ಯಾವ ಮನುಷ್ಯ ತನ್ನ ಜೀವಿತದಲ್ಲಿ ತನಗೆ ದೇವರು ಕೊಡಲ್ಪಟ್ಟಂತ ಮನಸಾಕ್ಷಿಗೆ ಅನುಗುಣವಾಗಿ ನಡೆಯದೆ ಆ ಮನಸಾಕ್ಷಿಗೆ ವಿರುದ್ಧವಾಗಿ ನಡೀತಾನೋ ಅವನು ಪಾಪಿ. ಯಾರು ಕೂಡ ನೀನು ಒಳ್ಳೇದ್ ಮಾಡ್ತಾ ಇದೀಯಾ, ಕೆಟ್ಟದ್ ಮಾಡ್ತಾ ಇದೀಯಾ ಅನ್ನುವಂತ ಡಿಗ್ರಿ ಸರ್ಟಿಫಿಕೇಟ್ ಕೊಡ್ಬೇಕಾದ ಅವಶ್ಯಕತೆ ಇಲ್ಲ. ಅವನೊಳಗಿರುವಂತ ಮನಸ್ಸಾಕ್ಷಿ ಜೀವಂತವಾಗಿದ್ರೆ, ಅದಕ್ಕೆ ಅದರ ಡೈರೆಕ್ಷನ್ ಅಲ್ಲಿ ನಡೆಯದೆ ಹೋದರೆ, ಆ ಮನಸ್ಸಾಕ್ಷಿಯ ಡೈರೆಕ್ಷನ್ಸ್ ನಲ್ಲಿ ಹೋಗದೆ ಹೋದ್ರೆ, that is sin. ಯಾರು ದೇವರ ವಾಕ್ಯವನ್ನ ತಿಳಿದು ಆ ವಾಕ್ಯದಂತೆ ನಡೆಯದೆ ತಮ್ಮ ಸ್ವಮಾರ್ಗ ಸ್ವ ಸ್ವಮಾರ್ಗಗಳಲ್ಲಿ ಸ್ವಂತ ಬುದ್ಧಿಯಿಂದ ನಡೀತಿರ್ತಾರೋ ಅವರ ಸಂಗಡ ನಿಲ್ಲಬೇಡ.
ದೇವರ ಹೆಸರು ಹೇಳಿಕೊಂಡು ಒಳ್ಳೇದು ಮಾಡಬೇಕೆಂಬುದಾಗಿ ಗೊತ್ತಿದ್ದರೂ ಒಳ್ಳೆಯದನ್ನು ಮಾಡದೇ ಇರುವಂತದ್ದು ಪಾಪವೇ. ಕ್ರಿಸ್ತ ನಂಬಿಕೆಯಲ್ಲಿ ನಡಿಬೇಕಂತ ಗೊತ್ತಿದ್ರು ಕ್ರಿಸ್ತ ನಂಬಿಕೆಯಲ್ಲಿ ನಡೀದೇ ಇರುವಂತದ್ದು ಪಾಪವೇ. ಕ್ರಿಸ್ತನನ್ನಲ್ಲದೆ ಮತ್ತೆಲ್ಲ ಕಾರ್ಯಗಳನ್ನ ಮಾಡುವುದು ಕೂಡ ವ್ಯಭಿಚಾರವೇ. ಎಷ್ಟೋ ಜನರು ತಿಳ್ಕೊಂಡಿದ್ದೇವೆ ನಾವು. ಒಬ್ಬ ಪುರುಷ ತಪ್ಪಾದ ನೋಟದಲ್ಲಿ, ತಪ್ಪಾದ ಆಲೋಚನೆಯಲ್ಲಿ ಮತ್ತೊಬ್ಬ ಸ್ತ್ರೀಯನ್ನ ಕೆಟ್ಟದಾಗಿ ನೋಡಿ ಸಂಪರ್ಕಿಸಿದಾಗ ಅದು ಪಾಪ ಅನ್ಕೊಳ್ತಾರೆ. ಅದು ಪಾಪವೇ. ಆದ್ರೆ ಕ್ರಿಸ್ತನನ್ನ ಸತ್ಯದೇವರೆಂದು ತಿಳಿದು, ಯೇಸುವನ್ನ ನಿಜ ದೇವರೆಂದು ತಿಳಿದು, ಆತನನ್ನ ಆರಾಧಿಸುತ್ತಾ, ಆತನನ್ನ ನಂಬುತ್ತಾ, ದೀಕ್ಷಾಸ್ನಾನ ತೆಗೆದುಕೊಂಡು ಯೇಸುವಿನೊಂದಿಗೆ ನಡೆಯುತ್ತಾ, ಆತನಿಗೆ ಕೊಡಬೇಕಾಗಿದ್ದಂತ ಸಮಯ, ಆತನಿಗೆ ಕೊಡಬೇಕಾಗಿದ್ದಂತ ಸ್ಥಾನ, ಆತನಿಗೆ ಕೊಡಬೇಕಾಗಿದ್ದಂತ ಆರಾಧನೆ, ಆತನಿಗೆ ಕೊಡಬೇಕಾಗಿದ್ದಂತ ಎಲ್ಲ ಸ್ಥಾನಮಾನಗಳನ್ನ ದೇವರೊಬ್ಬರಿಗೆ ಕೊಡದೆ ಮತ್ತೆ ಎಲ್ಲಾ ಕಾರ್ಯಗಳು ಕೊಡುವಂಥದ್ದು ಕೂಡ ವ್ಯಭಿಚಾರವೇ. ಆ ವ್ಯಭಿಚಾರವೂ ಕೂಡ ಪಾಪವೇ. ಎಲ್ರಿಗೂ ಅರ್ಥ ಆಗ್ತಾ ಇದೆಯಲ್ಲ? ಯಾರ್ಯಾರು ಯೇಸು ಕ್ರಿಸ್ತನನ್ನ ಸ್ವಂತ ರಕ್ಷಕರನ್ನಾಗಿ ಅಂಗೀಕರಿಸಿಕೊಂಡು ದೀಕ್ಷಾಸ್ನಾನ ತೆಗೆದುಕೊಂಡು ಆತನನ್ನ ದೇವರು ಅಂತ ತಿಳಿದು ಆತನಿಗೆ ಕೊಡಬೇಕಾಗಿದ್ದಂತ ಸ್ಥಾನಮಾನ ಕೊಡದೆ, ಆತನಿಗೆ ಕೊಡಬೇಕಾಗಿದ್ದಂತ ಗೌರವ ಕೊಡದೆ, ಆತನಿಗೆ ಕೊಡಬೇಕಾಗಿದ್ದಂತ ಆರಾಧನೆ ಕೊಡದೆ, ಆತನ ಕೊಡಬೇಕಾಗಿದ್ದಂತ ಸಮಯ ಕೊಡದೆ, ಆತನ ಕೊಡಬೇಕಾಗಿದ್ದಂತೆಲ್ಲವನ್ನ ಕೊಡದೆ ಹಿಂಜರಿದು ಹೋಗಿ ದೇವರ ನಾಮದ ಆ ಮಹಿಮೆಯನ್ನ ಕಂಡುಕೊಳ್ಳದೆ ಕ್ಷೀಣವಾಗುತ್ತಾ ಹೋಗುವಂಥದ್ದು ಕೂಡ ಪಾಪವೇ. ಅಂತವರ ಸಂಗಡ ನಿಂತ್ಕೊಳ್ಬೇಡ. ಧರ್ಮ ನಿಂದಕರೊಡನೆ ಕೂತ್ಕೊಳ್ಬಾರ್ದು. ನಿಂದಿಸುವವರ ಸಂಗಡ ಅವರ ಜೊತೆಯಲ್ಲಿ ಕೂತ್ಕೊಳ್ಬೇಡ. ಸಭೆಗಳನ್ನು ನಿಂದಿಸುವವರ ಜೊತೆ ಕೂತ್ಕೊಳ್ಬೇಡ. ಸೇವಕರುಗಳನ್ನ ನಿಂದಿಸುವವರ ಜೊತೆ ನಿಂತ್ಕೊಳ್ಬೇಡ. ಅದರರ್ಥ ಗೇಲಿ ಮಾಡುವಂತವರು, ನಿಂದಿಸುವಂತವರು. ಧರ್ಮ ಅಂದ್ರೆ ಏನು? ಸತ್ಯ. ಧರ್ಮ ಅಂದ್ರೆ ಏನು? ಜೀವ. ಧರ್ಮ ಅಂದ್ರೆ ಏನು? ವಾಕ್ಯ. ಧರ್ಮ ಅಂದ್ರೆ ಏನು? ಆತನ ಸಾನ್ನಿಧ್ಯ. ಧರ್ಮ ಅಂದ್ರೆ ಏನು? ಆತನ ಸಮ್ಮುಖ. ಎಷ್ಟೋ ಜನರು ಇವತ್ತು ಸಭೆಗಳನ್ನ ನಿಂದಿಸುವವರ ಸಂಗಡ ಕೂತ್ಕೊಳ್ತಾ ಇದ್ದೇವೆ. ದೇವರ ಸೇವಕರುಗಳನ್ನ ನಿಂದಿಸುವವರ ಸಂಗಡ ಕೂತ್ಕೊಳ್ತಾ ಇದ್ದೇವೆ. ದೇವರ ಪ್ರಸನ್ನತೆಯನ್ನ ನಿಂದಿಸುವವರ ಸಂಗಡ ಕೂತ್ಕೊಳ್ತಾ ಇದ್ದೇವೆ. ದೇವರ ಆ ಪರಲೋಕ ಸಂಸ್ಥಾನವನ್ನ ನಿಂದಿಸುವವರ ಸಂಗಡ ಕೂತ್ಕೊಳ್ತಾ ಇದ್ದೇವೆ. ಯಾರ ಸಂಗಡ ಕೂತ್ಕೊಳ್ತಾ ಇದ್ದೇವೆ? It's very important.
ನಾವು ನಿಂತುಕೊಳ್ಳಬೇಕಾಗಿದ್ದು, ಕೂತುಕೊಳ್ಳಬೇಕಾಗಿದ್ದು, ನಡಿಬೇಕಾಗಿದ್ದು ದೇವರೊಂದಿಗೆ, ದೇವ ಜನರೊಟ್ಟಿಗೆ, ದೇವರಿಗೆ ಭಯಪಡುವವರೊಟ್ಟಿಗೆ. ಹಾಗಂತ ನೀವು ಹೇಳ್ಬೋದು, ಪಾಸ್ಟರ್ ನಾವೆಲ್ಲ ಕೆಲಸ ಮಾಡ್ತಾ ಇರೋದು ಲೋಕದಲ್ಲಿ. ತಿರುಗಿ ಹೇಳ್ತಾ ಇದ್ದೀನಿ, ಲೋಕದಲ್ಲಿರುವಂತವರಿಗೆ ವಾಕ್ಯ ಗೊತ್ತಿಲ್ಲ, ಲೋಕದಲ್ಲಿ ಇರುವಂತಹ ಜನರಿಗೆ ದೇವರ ಸಂದೇಶ ಗೊತ್ತಿಲ್ಲ. ದೇವರ ಸಂದೇಶ ಗೊತ್ತಿರುವಂತವರು, ದೇವರ ವಾಕ್ಯ ಗೊತ್ತಿರುವಂತವರು ಈ ರೀತಿಯಾಗಿ ನಡೀತಿರುವಾಗ ಅವರ ಸಂಗಡ ಕೂತ್ಕೊಳ್ಬೇಡ ಅಂತ. ತಮಗೆ ಗೊತ್ತಿಲ್ಲದ ವಿಷಯದಲ್ಲಿ ಎಷ್ಟೋ ಜನರು ನಿಂದಿಸ್ತಾರಂತ. ನಿನಗೆ ಗೊತ್ತಿಲ್ಲದ ವಿಷಯದಲ್ಲಿ ನಿಂದಿಸಬೇಡ. ಪ್ರಿಯ ಸಹೋದರ ಸಹೋದರಿ, ಇವತ್ತು ನೀನು ದುಷ್ಟರ ಸಂಗಡ ನಡೀತಾ ಇದೆಯಾ? ದುಷ್ಟರ ಆಲೋಚನೆ ಪ್ರಕಾರ ನಡೀತಾ ಇದೆಯಾ? ಪಾಪಿಷ್ಟರ ಸಂಗಡ ನಿಂತ್ಕೊಳ್ತಾ ಇದೆಯಾ? ಧರ್ಮ ನಿಂದಕರೊಡನೆ ಕೂತ್ಕೊಳ್ತಾ ಇದೆಯಾ? ಅದರ ಅರ್ಥ ನೀನು ಆಶೀರ್ವಾದವನ್ನ ಕಳ್ಕೊಳ್ತೀಯ, ಆಶೀರ್ವಾದವನ್ನು ಕಳ್ಕೊಳ್ತೀಯ. You will lose God's blessings. ಯಾರ ಸಂಗಡ ನಿಂತ್ಕೊಳ್ತಾ ಇದೆಯಾ ಬಹಳ ಪ್ರಾಮುಖ್ಯ. ಹಾಗಾದ್ರೆ ನಾವು ಮುಂದೆ ನಾವು ಓದುವಾಗ ಮತ್ತೆ ಎಲ್ಲಿರ್ಬೇಕು ನಾವು? ಯೆಹೋವನ ಧರ್ಮಶಾಸ್ತ್ರದಲ್ಲಿ ಆನಂದ ಪಡುವವನಾಗಿ ಅದನ್ನೇ ಹಗಲಿರುಳು ಧ್ಯಾನಿಸುತ್ತಿರುವವನು ಅವನು ಎಷ್ಟೋ ಧನ್ಯನು. ಈ ಮೂರು ಕಾರ್ಯದಲ್ಲಿ ತೊಡಗಿಸಿಕೊಳ್ಬೇಡ, ಈ ಎರಡು ಕಾರ್ಯದಲ್ಲಿ ತೊಡಗಿಸಿಕೋ. ಯಾವುದರಲ್ಲಿ? ಯೆಹೋವನ ಧರ್ಮಶಾಸ್ತ್ರದಲ್ಲಿ ಆನಂದ ಪಡುವನಾಗಿ, ದೇವರ ವಾಕ್ಯದಲ್ಲಿ ಆನಂದ ಪಡುವನಾಗಿ. ನಾವು ಏಳು ದಿನ ಉಪವಾಸ ಪ್ರಾರ್ಥನೆ ಇಟ್ಟಿದ್ದೀವಿ. ಇಲ್ಲಿ ಎಷ್ಟು ಜನ ಬಂದು ಭಾಗವಹಿಸಿದ್ದಾರೆ? ಎಷ್ಟು ಜನ ಬಂದು ದೇವರ ಸಮ್ಮುಖದಲ್ಲಿ ಕೂತ್ಕೊಂಡ್ರೆ? ಮೈಗೆ ಹುಷಾರಿಲ್ಲ ಅಂದ್ರೆ ರಜಾ ಹಾಕ್ತೇವೆ. ಮಕ್ಕಳಿಗೆ ಮೈಗೆ ಹುಷಾರಿಲ್ಲ ಅಂದ್ರೆ ಸ್ಕೂಲ್ ರಜಾ ಹಾಕಿಸ್ತೇವೆ. ಫಂಕ್ಷನ್ಸ್ ಇದ್ರೆ ರಜಾ ಹಾಕ್ತೇವೆ. ಎಲ್ಲೋ ಮದುವೆಗೆ ಹೋಗ್ಬೇಕು, ಬಿಟ್ಟು ಹೋಗ್ತೇವೆ. ಯಾವ್ದೋ ಫಂಕ್ಷನ್ಗೆ ಹೋಗ್ಬೇಕು, ಬಿಟ್ಟು ಹೋಗ್ತೇವೆ, ರಜಾ ಹಾಕ್ತೇವೆ. ಬಟ್ ದೇವರ ಸನ್ನಿಧಾನ ಅಂದಾಗ where is your presence? ಎಲ್ಲಿತ್ತು ನಿನ್ನ ಪ್ರೆಸೆನ್ಸ್? ಎಲ್ಲಿತ್ತು ನಿನ್ನ ಪ್ರೆಸೆನ್ಸ್? ದೇವರ ಸಮ್ಮುಖದಲ್ಲಿ ಕೂತ್ಕೊಂಡು ಆತನನ್ನ ಪ್ರಾರ್ಥಿಸುವಂತ, ಯೆಹೋವನ ಧರ್ಮಶಾಸ್ತ್ರದಲ್ಲಿ ಆನಂದ ಪಡುವನಾಗಿ. ದೇವರ ಧರ್ಮಶಾಸ್ತ್ರ, ಅದರ ವಾಕ್ಯದಲ್ಲಿ ಕೀರ್ತನೆ ನೂರ ತೊಂಬತ್ತನೇ ಕೀರ್ತನೆಯಲ್ಲಿ ದಾವೀದನು ಬರೀತಾನೆ, ನಿನ್ನ ವಾಕ್ಯವು ನನಗೆ ಆನಂದವಾಗದಿದ್ದರೆ. ದೇವರ ವಾಕ್ಯ ನಿನ್ನ ಆನಂದವಾಗಬೇಕು. ದೇವರ ವಾಕ್ಯ ನಿನಗೆ ಸಂತೋಷವಾಗಬೇಕು. ದೇವರ ವಾಕ್ಯದಲ್ಲಿ ನೀನು ಸಂತೋಷಿಸಬೇಕು. ನೀನ್ ದೇವರ ವಾಕ್ಯವನ್ನ ಧ್ಯಾನಿಸಬೇಕು, ದೇವರ ವಾಕ್ಯವನ್ನ ಪ್ರೀತಿಸಬೇಕು, ದೇವರ ವಾಕ್ಯವನ್ನ ಧ್ಯಾನಿಸಬೇಕು. ಅದಕ್ಕೆ ಯೋಹಾನ ಸುವಾರ್ತೆ ಹದಿನೈದನೇ ಅಧ್ಯಾಯದಲ್ಲಿ ಯೇಸು ಸ್ವಾಮಿ ಹೇಳ್ತಾರೆ, ನೀವು ನನ್ನಲ್ಲಿಯೂ ನನ್ನ ವಾಕ್ಯಗಳು ನಿಮ್ಮಲ್ಲಿ ನೆಲೆಗೊಂಡಿದ್ರೆ ಏನು ಬೇಕಾದ್ರೂ ಬೇಡಿಕೊಳ್ಳಿ, ನಾನು ನಿಮಗೆ ಕೊಡ್ತೀನಿ.
ದೇವರ ವಾಕ್ಯ. ನಾವು ಏಳು ದಿನಗಳ ಕಾಲ ದೇವರ ವಾಕ್ಯವನ್ನ, ಏಳು ದಿನಗಳ ಕಾಲ ದೇವರ ವಾಕ್ಯವನ್ನ ಧ್ಯಾನ ಮಾಡಿದ್ವು. ದೇವರ ವಾಕ್ಯಕ್ಕೆ ಉಪವಾಸವಾಗಿ ದೇವರ ಮುಂದೆ ಕೂತ್ಕೊಂಡು ಎಷ್ಟೋ ಕೆಲಸಗಳಿತ್ತು, ಎಷ್ಟೋ ಕಾರ್ಯಗಳಿತ್ತು, ಎಲ್ಲ ಬದಿಗಿಟ್ಟೆ ನಾನು. ಏಳು ದಿನಗಳ ಕಾಲ ಹೆಂಗೋಯ್ತು ಗೊತ್ತಿಲ್ಲ. ತಿರುಗಿ ದೇವರ ಸಮ್ಮುಖದಲ್ಲಿ ಕೂತ್ಕೊಳ್ಬೇಕು ವಿಶ್ವಾಸಿಗಳ ಜೊತೆ, ತಿರುಗಿ ಉಪವಾಸವನ್ನ ಏರ್ಪಡಿಸಬೇಕು. ದೇವರ ವಾಕ್ಯದಲ್ಲಿ ಬರೆದಿದೆ, ಉಪವಾಸವನ್ನ ಏರ್ಪಡಿಸಲಿ, ಎಲ್ಲರೂ ಬಂದು ಭಾಗವಹಿಸಲಿ ಎಂಬುದಾಗಿ ದೇವರ ವಾಕ್ಯದಲ್ಲಿ ಬರೆದಿದೆ. ಅನೇಕ ಕಾರಣಗಳಿಗೆ ರಜಾಕುವಂತ ನೀನು ಯಾಕೆ ಉಪವಾಸ ಪ್ರಾರ್ಥನೆಗೆ ಬಂದು ದೇವರನ್ನ ಆರಾಧಿಸಬಾರದು? ದೇವರ ವಾಕ್ಯದಲ್ಲಿ ಆನಂದಿಸಬೇಕಂತೆ. You should, you should, your enjoy should become in the word of God. ನಿನ್ನ ಎಂಜಾಯ್ಮೆಂಟ್ ಯಾವುದ್ರಲ್ಲಿ ಬಂದ್ಬಿಡ್ಬೇಕು? ದೇವರ ವಾಕ್ಯದಲ್ಲಿ, ಆತನ ವಾಕ್ಯದಲ್ಲಿ ಸಂತೋಷ. ನೀನು ಆತನ ವಾಕ್ಯದಲ್ಲಿ ಸಂತೋಷ ಪಟ್ಟು ಆತನ ವಾಕ್ಯವನ್ನು ಧ್ಯಾನಿಸಿದರೆ ಅವನು ನೀರಿನ ಕಾಲುವೆಗಳ ಬಳಿಯಲ್ಲಿ ಬೆಳೆದಿರುವ ಮರದಾಗಿರ್ತಾನೆ. ಅಂದ್ರೆ ಆಶೀರ್ವದಿಸಲ್ಪಡ್ತಾನೆ ಅವನು ಅಂತ. Blessed is the man. ಆಶೀರ್ವದಿಸಲ್ಪಟ್ಟಂತ ವ್ಯಕ್ತಿ ಯಾರು? ಯಾರು ದುಷ್ಟ ಆಲೋಚನೆ ನಡೆಯದೆ, ಪಾಪಾತ್ಮರ ಮಾರ್ಗದಲ್ಲಿ ನಿಂತುಕೊಳ್ಳದೆ, ಧರ್ಮನಿಂದ ಕೂತಿಕೊಳ್ಳದೆ, ಯೆಹೋವನ ಧರ್ಮಶಾಸ್ತ್ರದಲ್ಲಿ ಆನಂದ ಪಡುವನಾಗಿ ದೇವರ ವಾಕ್ಯದಲ್ಲಿ ಸಂತೋಷಿಸ್ತಾ ದೇವರ ವಾಕ್ಯವನ್ನು ಧ್ಯಾನಿಸ್ತಾ ಇರುವಂತವನು ಶ್ರೇಷ್ಠ. ಅವನು ಅದ್ಭುತವಾದವನು, ಅವನಿಗೆ ಅತಿಶಯವಾದದ್ದು. ಹಲ್ಲೆಲೂಯಾ. ಆದುದರಿಂದ ಪ್ರಿಯ ದೇವರ ಮಕ್ಕಳೇ, ನಿಮ್ಮ ಜೀವಿತದಲ್ಲಿ ಯಾವುದನ್ನ ನೀವು ಅರ್ಥಕೊಂಡಿದ್ದೀರಿ? ಯಾವ ವಾಕ್ಯವನ್ನು ಅರ್ಥಕೊಂಡಿದ್ರೆ? ಕೀರ್ತನೆ ಬಹು ಪ್ರಾಮುಖ್ಯವಾದದ್ದು. ಎಷ್ಟೋ ಜನರಿಗೆ ಅದ್ಭುತವಾಗಿ ನಮ್ಮ ಕಾರ್ಯ ನಡಿಬೇಕು, ಅದ್ಭುತವಾಗಿ ಆರೋಗ್ಯ ಇರಬೇಕು, ಅತಿಶಯವಾಗಿ ನಮಗೆ ಕಾರ್ಯಗಳು ನಡಿಬೇಕು, ಸಮೃದ್ಧಿಕರವಾದ ಜೀವನ ನಡಿಬೇಕು, ಎಲ್ಲ ಚೆನ್ನಾಗಿ ನಡಿಬೇಕು, ನಾನು ಐಶ್ವರ್ಯವಂತನಾಗಿರ್ಬೇಕು, ನಾನು ಸಮೃದ್ಧಿಯಾಗಿ ಬದುಕಬೇಕು, ನಾನೊಂದು ದೊಡ್ಡ ಆಫೀಸರ್ ಆಗಿರ್ಬೇಕು, ನಾನು ದೊಡ್ಡ ಕೆಲಸದಲ್ಲಿರ್ಬೇಕು, ಎಲ್ಲ ದೊಡ್ಡದೇ ಯೋಚನೆ ಮಾಡ್ತಾ ಇರ್ತೀನಿ, ನಾನು ದೊಡ್ಡ ಬಂಗ್ಲೆ ಇರಬೇಕು. ವೆರಿ ಗುಡ್, ಆಸೆ ಇರೋದು ತಪ್ಪಲ್ಲ. ಆಸೆ ಇಲ್ಲದೆ ಇರುವಂತ ವ್ಯಕ್ತಿ ಯಾರು ಇಲ್ಲ, ಎಲ್ಲ ಯಾವುದೋ ಒಂದು ಆಸೆ ಇದ್ದೇ ಇರುತ್ತೆ. ಆದ್ರೆ ನಿನ್ ಜೀವಿತದಲ್ಲಿ ಅದೆಲ್ಲ ನೀನು ಸಕ್ಸಸ್ಫುಲ್ ಆಗಿ ವ್ಯಕ್ತಿ ಆಗ್ಬೇಕಂದ್ರೆ ದುಷ್ಟ ಆಲೋಚನೆ ನಡಿಬೇಡ, ಪಾಪಾನುಕರ ಪಾಪಾತ್ಮರ ಮಾರ್ಗದಲ್ಲಿ ನಿಂತ್ಕೊಳ್ಬೇಡ, ಧರ್ಮನಿಂದ ಕೊಂಡು ಕೂತ್ಕೊಳ್ಬೇಡ. ಆದ್ರೆ ಏನ್ ಮಾಡು? ಯೆಹೋವನ ಧರ್ಮಶಾಸ್ತ್ರದಲ್ಲಿ ಆನಂದ ಪಡುವನಾಗಿ ಅದನ್ನೇ ಹಗಲಿರುಳು ಧ್ಯಾನಿಸುತ್ತಿರು. ಆಗ ನೀನು ಆಶೀರ್ವದಿಸಲ್ಪಟ್ಟಂತ ವ್ಯಕ್ತಿ. ನಾವ್ ಹಂಗಲ್ಲ, ಆಶೀರ್ವಾದ ಆಶೀರ್ವಾದ ಆಶೀರ್ವಾದ. ಯಾರಿಗೆ ಆಶೀರ್ವಾದ? ಪ್ರಪಂಚದಲ್ಲಿ ಸೈತಾನ ಜನರಿಗೂ ಕೊಟ್ಟಿದ್ದಾನೆ. ನಮಗಿಂತ ಐಶ್ವರ್ಯವಂತರಿದ್ದಾರೆ, ನಮಗಿಂತ ದೊಡ್ಡ ದೊಡ್ಡ ಕಾರ್ಯಗಳು ಇಟ್ಕೊಂಡಿದ್ದಾರೆ, ನಮಗಿಂತ ದೊಡ್ಡ ಸಂಬಳದಲ್ಲಿದ್ದಾರೆ, ನಮಗಿಂತ ಉನ್ನತ ಸ್ಥಾನದಲ್ಲಿದ್ದಾರೆ, ನಮಗಿಂತ ಬೇರೆ ಏನ್ ಸಾವಿರಾರು ಎಕರೆಗಳಿದೆ, ಬಟ್ ಅದೆಲ್ಲ ಆಶೀರ್ವದಿಸಲ್ಪಟ್ಟಂತ ವ್ಯಕ್ತಿ, ದೇವರಿಂದ ಆಶೀರ್ವದಿಸಲ್ಪಟ್ಟಂತ ವ್ಯಕ್ತಿ, ಅವನು ದೇವರೊಂದಿಗೆ ನಡೆಯುವಂತ ವ್ಯಕ್ತಿ. ಆದುದರಿಂದ ಪ್ರಿಯ ದೇವರ ಮಕ್ಕಳೇ, ಕರ್ತನ ಆಶೀರ್ವಾದದಲ್ಲಿ ನಾವು ಜೀವಿಸಬೇಕು, ಕರ್ತನ ಮಹಿಮೆಯಲ್ಲಿ ನಾವು ಜೀವಿಸಬೇಕು. ಆದುದರಿಂದ ಪ್ರಿಯ ದೇವ ಜನರೇ, ನಿಮ್ಮ ಜೀವಿತದಲ್ಲಿ ದೇವರೊಂದಿಗೆ ನಡೆಯುತ್ತಾ, ದೇವರಿಗಾಗಿ ಜೀವಿಸುತ್ತಾ ಆಶೀರ್ವದಿಸಲ್ಪಟ್ಟಂತ ವ್ಯಕ್ತಿಗಳಾಗಿ ಮುಂದೆ ಹೋಗಿ. ಆಶೀರ್ವದಿಸಲ್ಪಡಬೇಕಾದ್ರೆ ಏನ್ ಮಾಡಬೇಕು, ಆಶೀರ್ವದಿಸಲ್ಪಡಬೇಕಾದ್ರೆ ಎಲ್ಲಿರ್ಬೇಕು ತಿಳಿಸಿಕೊಟ್ಟಿದ್ದೇನೆ. ಆ ಆಶೀರ್ವಾದದಲ್ಲಿ ಜೀವಿಸ್ರಿ. ದೇವರ ಆಶೀರ್ವಾದವು ಭಾಗ್ಯದಾಯಕವು, ಅದು ವ್ಯಸನವನ್ನು ಸೇರಿಸದು. ದೇವರ ಆಶೀರ್ವಾದ ಭಾಗ್ಯದಾಯಕವು, ಅದು ವ್ಯಸನವನ್ನು ಸೇರಿಸೋದಿಲ್ಲ. ನೀನ್ ದೇವರ ಆಶೀರ್ವಾದ ಹೊಂದಿ ಬಾಳು. ದೇವರ ಆಶೀರ್ವಾದದಲ್ಲಿ ಪೂರ್ಣ ಆಶೀರ್ವಾದ ಹೊಂದಿ, ಪೂರ್ಣ ಆಯುಷ್ಯ ಹೊಂದಿ, ದೇವರ ಆಶೀರ್ವಾದ ಒಂದು ಹೊಂದಬೇಕಾದ್ರೆ ಏನ್ ಮಾಡ್ಬೇಕಂತ ಹೇಳ್ತೀನಿ. ಈಗ ತೀರ್ಮಾನ ನಿನ್ ಕೈ ಕೊಡ್ತಾ ಇದ್ದೀನಿ. ಏನ್ ತೀರ್ಮಾನ ಮಾಡ್ತೀಯೋ ನಿನಗೆ ಬಿಟ್ಟಿದ್ದು. ನಾವೆಲ್ಲರೂ ಈ ಸಂದರ್ಭದಲ್ಲಿ ನಿಂತ್ಕೊಂಡು.